J S W ಸಂಸ್ಥೆಯಿಂದ ಕರ್ನಾಟಕದ ಕಾರ್ಮಿಕರನ್ನ ವಜಾ ಮಾಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಇದು ಕಾರ್ಮಿಕರನ್ನ ವಜಾ ಮಾಡಿದಂಥ ಗಂಭೀರ ಆರೋಪವನ್ನ J S W ಸಂಸ್ಥೆ ಎದುರಿಸ್ತಾ ಇದೆ. ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಈ ನಿಮಿತ್ತ ಪ್ರತಿಭಟನೆಯನ್ನ ಕೂಡ ಮಾಡಲಾಗಿದೆ. ನವ ಮಂಗಳೂರು ಬಂದರಿನಲ್ಲಿ ಕಾರ್ಮಿಕರಿಗೆ ಅನ್ಯಾಯವಾಗಿದೆ ಅನ್ನುವಂತಹ ಪ್ರತಿಭಟನೆ ಇದು. ನೋಡಿ, ಈ ಸಂದರ್ಭದಲ್ಲಿ ಕಾರ್ಮಿಕನೊಬ್ಬ ಆತ್ಮಹತ್ಯೆಗೂ ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಫಿನಾಯಿಲ್ ಅನ್ನು ಕುಡಿದು ಆತ್ಮಹತ್ಯೆಗೆ ಕಾರ್ಮಿಕರು ಯತ್ನಿಸಿದಂತ ಘಟನೆ ನಡೆದಿದೆ. J S W ಸಂಸ್ಥೆಯಿಂದ ಕರ್ನಾಟಕದ ಕಾರ್ಮಿಕರು ವಜಾಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಮಿಕರು ನಡೆಸ್ತಾ ಇರುವಂತಹ ಹೋರಾಟ. ಹಾಗಾಗಿ ಆ ಕಂಪನಿಯ ಧೋರಣೆ ವಿರುದ್ಧ ಕಾರ್ಮಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆಯ ಸಂದರ್ಭದಲ್ಲೇ ಕಾರ್ಮಿಕನೊಬ್ಬ ಆತ್ಮಹತ್ಯೆಗೆ ಯತ್ನವನ್ನ ಮಾಡ್ತಾನೆ. ಫಿನಾಯಿಲ್ ಅನ್ನು ಕುಡಿದು ಆತ್ಮಹತ್ಯೆಗೆ ಕಾರ್ಮಿಕರು ಯತ್ನಿಸಿದಂತಹ ಘಟನೆ ಕೂಡ ನಡೆದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, J S W ಸಂಸ್ಥೆಯಿಂದ ಆಗಿರುವಂತಹ ಈ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅನ್ನುವಂತಹ ಹೋರಾಟ ಇದು. ಬಹಳಷ್ಟು ಕಾರ್ಮಿಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ, ಮಹಿಳೆಯರು, ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ. ಆ ಕಾರ್ಮಿಕರ ಹೋರಾಟವನ್ನು ನೀವು ಈ ಸಂದರ್ಭದಲ್ಲಿ ಗಮನಿಸಬಹುದು. ಮತ್ತೊಂದು ಕಡೆ ಆ ಕಾರ್ಮಿಕನೊಬ್ಬ ಫಿನೈಲ್ ಹಿಡ್ಕೊಂಡು ಆತ್ಮಹತ್ಯೆಗೆ ಯತ್ನ ಮಾಡಿದಂಥ ಘಟನೆ ನಡೆದಿದೆ. ಅದನ್ನು ತಪ್ಪಿಸುವಂತಹ ಒಂದಷ್ಟು ಪ್ರಯತ್ನ ಕೂಡ ಅಲ್ಲೇ ಇದ್ದ ಜನರ ಕಡೆಯಿಂದ ಆಗ್ತಾ ಇದೆ. ಆ ದೃಶ್ಯವನ್ನು ನೀವಿಲ್ಲಿ ನೋಡಬಹುದು.
ಟಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಪಣಂಬೂರು. ಈ ಸಂಸ್ಥೆಯಲ್ಲಿ, ಈ ಸಂಘದಲ್ಲಿ ನಲವತ್ತೆರಡು ಕಾರ್ಮಿಕರು ಕಳೆದ ಆರು ವರ್ಷಗಳಿಂದ J S W ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ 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 ಇದ್ದಾರೆ. ಕಳೆದ ಹದಿನೈದು.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಂಶೀರ್ ನೀಡ್ತಾರೆ. ಶಂಶೀರ್, ಕಾರ್ಮಿಕರನ್ನ ಯಾಕೆ ಕಂಪನಿಯಿಂದ ವಜಾ ಮಾಡಲಾಯಿತು? ಕಾರ್ಮಿಕರು ಈ ಸಂದರ್ಭದಲ್ಲಿ ಏನ್ ಹೇಳ್ತಾ ಇದ್ದಾರೆ?
ಹೌದು ದಿವ್ಯಶ್ರೀ, ಮುಖ್ಯವಾಗಿ ನವಮಂಗಳೂರು ಬಂದರಲ್ಲಿ ಕರ್ನಾಟಕದ ಕಾರ್ಮಿಕರಿಗೆ ಅನ್ಯಾಯ ಮಾಡಲಾಗ್ತಿದೆ. ಅದು ವೇತನ ಇರ್ಬೋದು ಅಥವಾ ಇನ್ನಿತರ ಬಡ್ತಿ ಇರ್ಬೋದು. ಈ ಇಂತಹ ಒಂದು ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇದೆ. ಅಲ್ಲದೆ ಕೆಲವೊಂದು ಕಾರ್ಮಿಕರನ್ನ ಯಾವುದೇ ಕಾರಣ ನೀಡದೆ ವಜಾ ಮಾಡಲಾಗಿದೆ, ಇಂತಹ ಒಂದು ಆರೋಪ ಮಾಡಿರುವಂತದ್ದು. ಹೀಗಾಗಿ ನೊಂದಂತಹ ಕಾರ್ಮಿಕರು ಆ ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಇವತ್ತು ಬೆಳಿಗ್ಗೆ ಪ್ರತಿಭಟನೆ ನಡೆಸಿರುವಂತದ್ದು. ಇದೇ ವೇಳೆ ಪ್ರತಿಭಟನೆ ವೇಳೆ ಓರ್ವ ಕಾರ್ಮಿಕ ಆ ಪಿನಾಯಿಲ್ ಅನ್ನು ಕುಡಿದು ಸೂಸೈಡ್ ಮಾಡೋಕೆ ಯತ್ನ ಮಾಡಿದಂತಹ ಘಟನೆ ಕೂಡ ಈ ಇದೇ ವೇಳೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಆ ಕಾರ್ಮಿಕರು, ಅವರ ಕುಟುಂಬದವರು, ಅವರ ಮಕ್ಕಳು ಕೂಡ ಜೊತೆಗೆ ಸ್ಥಳೀಯ ಹೋರಾಟಗಾರರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಜೊತೆಗೆ ಏನು ನಮಗೆ ಏನು ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಸರಿಪಡಿಸಬೇಕು, ಜೊತೆಗೆ ನ್ಯಾಯ ಕೊಡಿಸ ಕೊಡ ಕೊಡಿಸಬೇಕೆಂದು ಕಾರ್ಮಿಕರು ಪ್ರತಿಭಟನೆ ವೇಳೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ, ಅಲ್ಲದೆ ಕಂಪನಿ ಧೋರಣೆ ವಿರುದ್ಧ ಅವರು ವ್ಯಾಪಕವಾದಂತಹ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ನಮಗೆ ನ್ಯಾಯ ಕೊಡಿಸಬೇಕು ಅಂತ ಆ ಕಾರ್ಮಿಕರು ಇದೇ ವೇಳೆ ಪ್ರ ತಮ್ಮ ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಆ ಈ ರೀತಿಯಾದಂತಹ ಅನ್ಯಾಯ ಆಗ್ತಾ ಇರುವುದು ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ಜೊತೆಗೆ ಕುಟುಂಬ ನಿರ್ವಹಣೆ ಮಾಡಕ್ಕೆ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಹಲವಾರು ಸಮಸ್ಯೆಗಳನ್ನ ಅವರು ಮುಂದಿಟ್ಟು ಪ್ರತಿಭಟನೆ ನಡೆಸಿರುವಂತದ್ದು ದಿವ್ಯಾ.
ಈಗ ಇವರ ಪ್ರತಿಭಟನೆಗೆ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆಯಾ ಶಂಶೀರ್? Thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ. ಬಹಳ ಮುಖ್ಯವಾಗಿ ಕಾರ್ಮಿಕರ ಹೋರಾಟವನ್ನು ನೋಡ್ತಾ ಇದ್ದೀರಿ. ನಲವತ್ತೆರಡು ಕಾರ್ಮಿಕರಿಗೆ ಆಗಿರುವಂತಹ ಅನ್ಯಾಯ ಅಂತ ಹೇಳಿ ಕಾರ್ಮಿಕರೇ ಇವತ್ತು ಬೀದಿಗಿಳಿದು ಹೋರಾಟವನ್ನು ನಡೆಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.